ಪ್ರಣಾಮಗಳು ನಮ್ಮ ನೆಚ್ಚಿನ ರೈತ ಬಾಂಧವರೇ. ಇವತ್ತು ನಾವು ನಮ್ಮ ಹೊನ್ನಾಳಿ ತಾಲೂಕು ಬೈರ್ನಹಳ್ಳಿ ಗ್ರಾಮದಲ್ಲಿದ್ದೀವಿ. ತುಂಬ ವರ್ಷಗಳ ಹಿಂದೆ ಇಲ್ಲಿ ಈ ಒಂದು ಅಡಿಕೆ ತೋಟ ಹೇಳ್ತೀವಿ, ಬಹುಬೆಳೆ ಅಥವಾ ಮಿಶ್ರ ಬೆಳೆ ಅಂತ ಏನು ಹೇಳ್ತೀವಿ, ಇವುಗಳೆಲ್ಲ ಒಂದು ಪರಿಚಯನ ಮಾಡಿಕೊಟ್ಟವರು. ಎಷ್ಟು ಚೆನ್ನಾಗಿ ಬೆಳೆಗಳನ್ನು ಬೆಳೀತಾರೆ ಅಂತ ಹೇಳಿದರೆ, ಇವರು ಇಲ್ಲಿ ಫಸ್ಟು ಏಲಕ್ಕಿನ ಬೆಳೆದು ಒಂದು ಒಂದು ಬುಡಕ್ಕೆ ಅರ್ಧ ಕೆ ಜಿಯಷ್ಟು ಏಲಕ್ಕಿನ, ಒಣ ಏಲಕ್ಕಿನ ತೆಗ್ದಕ್ಕಂಥ ಒಬ್ಬ ನಮ್ಮ ರೈತರು. ಈಗ ನೋಡಿ, ಅಡಿಕೆ ತೋಟದಲ್ಲಿ ಬರೀ ಅಡಿಕೆ ಅಷ್ಟೇ ಮಾಡದೆ ಇದು ಜಾಯಿಕಾಯಿ ಹಾಕಿದ್ದಾರೆ. ಅಲ್ಲಿ ಇನ್ನೊಂದು ತೋಟ ಇದೆ, ಅಲ್ಲಿ ಆಲ್ರೆಡಿ ಇಳುವರಿ ಸ್ಟಾರ್ಟ್ ಆಗಿದೆ ಅವ್ರದ್ದು. ಕಾಳುಮೆಣಸು ಸುಮಾರು ವರ್ಷಗಳಿಂದ ಇವ್ರು ಮಾಡ್ತಾ ಬಂದಿದ್ದಾರೆ. ಕಾಳುಮೆಣಸು ಒಳ್ಳೆ ಒಂದು ಲಾಭ ಏನಿದೆ ಅನ್ನೋದನ್ನ ಚೆನ್ನಾಗಿ ಕಂಡ್ಕೊಂಡಿದ್ದಾರೆ. ಜೊತೆಗೆ ಏಲಕ್ಕಿ ಹಾಕಿದ್ರು, ಜಾಯಿಕಾಯಿ ಹಾಕಿದ್ದಾರೆ, ಲವಂಗ ಹಾಕಿದ್ದಾರೆ, ಮತ್ತು ಕಾಫಿ, ಈಗ ಕಾಫಿನೂ ಕೂಡ ಆಲ್ರೆಡಿ ಇಳುವರಿ ಸ್ಟಾರ್ಟ್ ಆಗಿದೆ.
ಕಾಫಿ, ಬಾಳೆ.
ನಮ್ಮ ಈ ಅಡಿಕೆ ತೋಟದಲ್ಲಿ ಏನೇನೆಲ್ಲ ಮಾಡ್ಬೋದು, ಬಾಳೆ ಹಾಕಿದ್ದಾರೆ, ಸುತ್ತ ಅಲ್ಲೊಂದು ಇಲ್ಲೊಂದು ಪಪ್ಪಾಯ ಹಾಕೊಂಡಿದ್ದಾರೆ. ಮನೆಗೆ ಬೇಕಾಗಿರ್ತಕ್ಕಂಥ ಅದೆಷ್ಟೋ ಬೆಳೆಗಳನ್ನು ಇವ್ರು ಮಾಡ್ತಾರೆ. ಜೊತೆಗೆ ನಮಗೆ ಹಲವು ರೈತರುಗಳಿಗೆ ಇವ್ರು ಮಾದರಿ ಆಗಿದ್ದಾರೆ. ಸ್ವಾಮಿ, ತಾವು ತಮ್ಮ ಸಣ್ಣ ಸಣ್ಣ ಒಂದು ಅನುಭವನ ನಮ್ಮನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಹೆಸರು ಪಂಚಾಕ್ಷರಯ್ಯ ಅಂತ, ಬೈರ್ನಹಳ್ಳಿ ಗ್ರಾಮ, ಹೊನ್ನಾಳಿ ತಾಲೂಕು, ದಾವಣಗೆರೆ. ನಾನು ಬಹುಬೆಳೆ ಪದ್ಧತಿಯನ್ನು ಮಾಡಬೇಕು ಅಂತೇಳಿ ಅಡಿಕೆ ತೋಟದಲ್ಲಿ ಕಾಳುಮೆಣಸು, ಕೋಕೋ ಕೂಡ ಹಾಕಿದ್ದೀನಿ, ಜಾಯಿಕಾಯಿ, ಕಾಫಿ ಮತ್ತು ಬಾಳೆ ಕೂಡ ಹಾಕಿದ್ದೆ. ಬಾಳೆಯನ್ನು ಇತ್ತೀಚೆಗೆ ತೆಗೆದಿದ್ದೀನಿ. ಅನೇಕ ಉಪ ಬೆಳೆಗಳನ್ನು ನಾನು ತೋಟದಲ್ಲಿ ಬೆಳೀತಾ ಇದ್ದೀನಿ. ಇದರಲ್ಲಿ ಯಶಸ್ಸು ಕೂಡ ಕಂಡಿದ್ದೇನೆ. ನಾನು ಹೆಚ್ಚಿನದಾಗಿ ರೈತರಿಗೆ ಏನು ಹೇಳ್ತೀನಿ ಅಂತ ಹೇಳಿದರೆ, ಅತಿ ಕಡಿಮೆ ಖರ್ಚಿನಲ್ಲಿ ಬೆಳಿಬೇಕಾದಂಥ ಉಪ ಬೆಳೆಗಳು ಯಾವುವು ಅಂದರೆ ಕಾಳುಮೆಣಸು ಮತ್ತು ಕಾಫಿ, ಜಾಯಿಕಾಯಿ. ಇವು ಅತಿ ಹೆಚ್ಚು ಲೇಬರನ್ನು ಬಯಸೋದಿಲ್ಲ, ಅತಿ ಹೆಚ್ಚು ಖರ್ಚು ಕೂಡ ನಮಗೆ ಮೇಂಟೆನೆನ್ಸ್ ಖರ್ಚು ಬರೋದಿಲ್ಲ. ಹಾಗಾಗಿ ಕೊನೆ ಪಕ್ಷ ಕಾಳುಮೆಣಸು, ಜಾಯಿಕಾಯಿ ಮತ್ತು ಕಾಫಿ ಇಂಥ ಅಂತರ ಬೆಳೆಗಳನ್ನು ನಮ್ಮ ರೈತರು ಬೆಳೆದ್ರೆ ಹೆಚ್ಚಿನ ಆದಾಯವನ್ನು ಗಳಿಸ್ಬೋದು. ನಾನು ಏಲಕ್ಕಿಯನ್ನು ಯಾಕೆ ಹಾಕ್ಬಾರ್ದು ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಏಲಕ್ಕಿಯನ್ನು ಹಾಕಿ ಅದರಲ್ಲಿ ಸ್ವಲ್ಪ ಲಾಸ್ ಕಂಡಿದ್ದೀನಿ. ಹಾಗಾಗಿ ನಾನು ಯಾರಿಗೂ ಏಲಕ್ಕಿ ಹಾಕಲಿಕ್ಕೆ ಸಜೆಸ್ಟ್ ಮಾಡೋದಿಲ್ಲ.
ಸ್ವಲ್ಪ ನೆರಳು ಜಾಸ್ತಿ ಇರೋ ಜಾಗಗಳಲ್ಲಿ ನೀವು ಪ್ರಿಫರ್ ಮಾಡ್ಬೋದು. ಬಿಸಿಲು ಬಿಸಿಲು ಬೀರೋ ಜಾಗಗಳಿಗೆ ಸ್ವಲ್ಪ ಕಷ್ಟ, ರೋಗಗಳು ಜಾಸ್ತಿ ಆಗ್ಬಿಡುತ್ತೆ.
ಸ್ವಲ್ಪ ಈ ಅಂತರ ಯಾವುದೇ ಅಂತರ ಬೆಳೆಗೆ ಸ್ವಲ್ಪ ಸೇಡ್ ಬೇಕಾಗುತ್ತೆ, ನೆರಳು ಬೇಕಾಗುತ್ತೆ. ಹಾಗಾಗಿನೇ ನಾನು ಬಾಳೆ ಕೂಡ ಹಾಕೊಂಡಿದ್ದೆ. ಈಗ ಆಲ್ರೆಡಿ ಈಗ ಬಾಳೆಗೆ 3 ವರ್ಷ ಆಗಿರೋದ್ರಿಂದ ಬಾಳೆಯನ್ನು ತೆಗೆದಿದ್ದೀನಿ. ಕಾಫಿಗೆ, ಜಾಯಿಕಾಯಿಗೆ ಸವಾಲೆ ಆಗುತ್ತೆ ಅಂತೇಳಿ. ಇಷ್ಟು ಬೆಳೆಗಳನ್ನು ಬೆಳೆದ್ರೆ ರೈತರಿಗೆ ಉಪಯುಕ್ತವಾದಂಥ ಬೆಳೆಗಳನ್ನು ಬೆಳ್ಕೊಂಡ್ರೆ ಅತಿ ಹೆಚ್ಚು ಲಾಭವನ್ನು ಗಳಿಸ್ಬೋದು ಅಡಿಕೆ ಜೊತೆಗೆ, ತೆಂಗಿನ ಜೊತೆಗೆ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
Thank you ಸಮರೇ. ಇವರು ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂತ ಹೇಳಿದ್ರೆ, ಇವರನ್ನು ನೋಡಿಕೊಂಡು ಬರೀ ಅಡಿಕೆ ಅಡಿಕೆ ಅಂತ ಹೋಗೋರು ದಯವಿಟ್ಟು ಚೇಂಜ್ ಆಗಿ ಬಹುಬೆಳೆ ಪದ್ಧತಿಯನ್ನ, ಮಿಶ್ರ ಬೆಳೆಗಳನ್ನ, ಅಂತರ ಬೆಳೆಗಳನ್ನ ದಯವಿಟ್ಟು ತಾವು ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. Thank you.
ಈ ಕವರ್.
ಕಾಳುಮೆಣಸು ಬಳ್ಳಿ ನೋಡ್ಬೋದು, ಪನ್ನೀರ್ 1 ಇದು.
ಪಣಿಯೂರ ಪಣಿಯೂರ್ 1.
ಪಣಿಯೂರ್ 1 ಮೇಡಮ್, ಇದು ಪಣಿಯೂರ್ 1.
ನೋಡಿ ಹೇಗೆ ಹೇಗೆ ಕಾಳು ಬಿಟ್ಟಿದೆ ನೋಡಿ,
ನಾಗಪ್ಪನ ಹತ್ರನೇ ತಗೊಂಡು.
ತುಂಬ ಚೆನ್ನಾಗಿ ಕಾಳು ಬಿಟ್ಟಿದೆ. ಇದೇ ಥರ ಇವ್ರದ್ದು ಎಷ್ಟು ಬಳ್ಳಿ ಇದೆ ನೋಡಿ, ನೀವು ಅಬ್ಸರ್ವ್ ಮಾಡ್ಬೋದು ಇಡೀ ತೋಟ. ಇದು ಜಾಯಿಕಾಯಿ, ಇದು ಈಗ ಆಲ್ರೆಡಿ 2 ವರ್ಷ ಆಯಿತು ಗಿಡ ಹಾಕಿ, ಇನ್ನೇನು ಶುರು ಆಗುತ್ತೆ. ಜೊತೆಗೆ ಇವ್ರದ್ದು ಅಡಿಕೆ ಇಳುವರಿ ಕೂಡ ಚೆನ್ನಾಗೇ ಇದೆ. ಬೇರೆ ಬೇರೆ ಇನ್ನೊಂದು ತೋಟದಲ್ಲಿ, ದೊಡ್ಡ ತೋಟದಲ್ಲೂ ಕೂಡ ಒಳ್ಳೆ ಇಳುವರಿ ತೆಗಿತಿದ್ದಾರೆ. ಇಲ್ಲಿ ನೋಡಿ ಕಾಳುಮೆಣಸು ಇಷ್ಟು ಚೆನ್ನಾಗಿ ಬರ್ತಾಯಿದೆ. ಸೊ ಇಲ್ಲಿ ನಮ್ಮ ಹೊನ್ನಾಳಿನಲ್ಲಿ ಇಷ್ಟು ಚೆನ್ನಾಗಿ ಕಾಳುಮೆಣಸು ಬರ್ತಾಯಿದೆ ಅಂತ ಹೇಳಿದಾಗ ಬೇರೆ ರೈತರು ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಪ್ರಶ್ನೆ ಆಗಿದೆ. ದಯವಿಟ್ಟು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಎಲ್ಲ ರೈತರು ಮಾಡಲಿ, ಇವರು 4 ಜನಕ್ಕೆ ಇವರು ಸಹಾಯ ಆಗಲಿ, ಇವರಿಂದ ಉತ್ತೇಜನ ಬರಲಿ ಅನ್ನೋದು ಈ ಒಂದು ವಿಡಿಯೋದ ಒಂದು ಉದ್ದೇಶ ಆಗಿದೆ.
ಈ pepper special, special
Thank you. ನೋಡಿ, ನಾವೆಲ್ಲ ಗ್ರಾಫ್ಟಿಂಗ್ ಹಾಕಿದರೆ ಇಳುವರಿ ಬರಲ್ಲ ಅಂತೀವಿ, ಅಥವಾ ಬಳ್ಳಿ ಅಷ್ಟು ಹೆಲ್ದಿ ಇರಲ್ಲ ಅಂತೀವಿ. ಇಲ್ಲಿ ನೋಡಿ, ಆ್ಯಕ್ಚುಲಿ ಈ ತೋಟದಲ್ಲಿ ಹಿಂದೆ ಹಾಕಿರೋ ಬಳ್ಳಿ ಎಲ್ಲ ಹೋಗಿತ್ತು. ಇಲ್ಲಿ ಕಾಣತ್ತಲ್ವಾ, ಇದು ಹಿಪ್ಲಿ, ಹಿಪ್ಲಿ ಮೇಲೆ ಗ್ರಾಫ್ಟ್ ಮಾಡೋದು.
grafting
ಹಿಪ್ಲಿ ಇಲ್ಲಿ ಈ ಕಿತ್ತು ನೋಡಿ, ಇದು ಹಿಪ್ಲಿನೇ ಇದು.
ಅಲ್ಲಿ ಇದೆಯಲ್ಲ ಹಿಪ್ಪಲಿ, ಇಲ್ಲಿ ಎಲೆ ಬಂದಿದೆ ನೋಡಿ, ಅಲ್ಲಿ ಎಲೆ ಬಂದಿದೆ ಹಿಪ್ಪಲಿ.
ಇಲ್ಲಿ ಎಲೆ ಬಂದಿದೆ ನೋಡಿ, ಅದು ತೆಗಿಬೇಕು. ಇದು ಇಲ್ಲಿ ಹೊಸ ಎಲೆ ಕಾಣ್ತಿದೆಯಲ್ಲ, ಇದು ಹಿಪ್ಲಿ. ನಮ್ಗೆ ಎಲ್ಲೂ ಬೇರೆ ಬೇರೆ ಎಲ್ಲೂ ಮಾಡಿರೋದಲ್ಲ, ಇದು ನಮ್ಮ ಹೊನ್ನಾಳಿ ತಾಲೂಕಲ್ಲೇ ಬೈನಹಳ್ಳಿಯಲ್ಲೇ ಬಂದಿರತಕ್ಕಂಥ ತೋಟ. ಸಮರೇ
ಸಿಕ್ಕಾಪಟ್ಟೆ ಬರುತ್ತೆ ಮೇಡಮ್ ಅದು ಇಪ್ಳಿ. ನಾವು ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ಮ್ಯಾನ್ಯುವಲ್ ಬೇಕಿದೆ ಇಪ್ಳಿ ಕಟ್ ಮಾಡೋಕ್ಕೆ.
ಹೌದೌದು. ಇಳುವರಿ ವಿಚಾರದಲ್ಲಿ ಸ್ವಲ್ಪ ಕಡಿಮೆ ಅಂತಾರೆ. ನೀವು ಎರಡೆರಡು ಬಳ್ಳಿ ಬಿಡಬೇಕಿತ್ತು, ಒಂದು ಬಿಡೋಕ್ಕೆ.
ನೀವು ಹೆಂಗ್ ಗೊತ್ತಾ, ಹಿಪ್ಲಿ ಗಿಡನ ಇದನ್ ಮಾಡ್ಕೊಂಡು ಕಟಿಂಗ್ಸ್ ಮಾಡಿ ಗಿಡ ಮಾಡಿ ನೀವೇ ಮಾಡ್ಬೋದು.
ನಾವೇ ಮಾಡ್ಬೋದು. ಕಸಿ
ಹ್ಞೂ ಹ್ಞೂ ಕಾಫಿನೂ ಮಾಡಿದಾರಲ್ವಾ?
ಕಾಫಿ ಈಲ್ಡ್ ಇದೆ ನೋಡಿ ಸರ್ ಅದ್ರಾಗ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಇವ್ರಿಗೆ ಕೊಟ್ಬಿಡ್ರಿ ಕಟಿಂಗ್ಸ್ ಮಾಡಿ.
ನಾಗರಾಜ್.
ಹೌದು.
ನೋಡಿ, ಆ ತೋಟದಲ್ಲಿ ನಾವು ಆ್ಯಕ್ಚುಲಿ ನಮ್ಮ ಪಂಚಾಕ್ಷರ ಸ್ವಾಮಿಯವ್ರದ್ದು ಕೋಕೋ, ಕಾಳುಮೆಣಸು ಮತ್ತು ಜಾಯಿಕಾಯಿ, ಇದು ಲವಂಗ ನೋಡಿದ್ವಿ. ಇಲ್ಲಿ ಕಾಫಿ ನೋಡ್ಬೋದು. ಅಲ್ಲೂ ಇತ್ತು ಕಾಫಿ, ಅಲ್ಲಿ ಸಣ್ಣ ಗಿಡ ಇತ್ತು. ಇಲ್ಲಿ ಆಲ್ರೆಡಿ ಈಲ್ಡಿಂಗ್ ಇದೆ ನೋಡ್ರಿ. ಇದು 3 ವರ್ಷದ ತೋಟ, ಆಲ್ರೆಡಿ ಈಲ್ಡಿಂಗ್ ಇದೆ ನೋಡ್ರಿ. ಇದು ಚಂದ್ರಗಿರಿ ವೆರೈಟಿ. ನಮ್ಮಲ್ಲಿ ಆ್ಯಕ್ಚುಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಗೋದ್ರಿಂದ ಚಂದ್ರಗಿರಿ ವೆರೈಟಿನ ಹಾಕಿದ್ದಾರೆ. ಚಂದ್ರಗಿರಿ ವೆರೈಟಿನ ಚೆನ್ನಾಗಿ ಬರೋದು. ಕಾವೇರಿ ಮತ್ತು ಚಂದ್ರಗಿರಿ 2 ವೆರೈಟಿ ಬರುತ್ತೆ. ಅದರಲ್ಲಿ ಚಂದ್ರಗಿರಿ ಇಲ್ಲಿ ನಮ್ಮಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ.
ಏನಂದ್ರೆ ಈಲ್ಡು ಮಳೆ.